ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿ ತಾಲೂಕಿನ ಯರ್ರಯ್ಯಗಾರಹಳ್ಳಿ ಗ್ರಾಮದಲ್ಲಿ ಶ್ರೀ ಮಾರಿಕಾಂಬಾ ದೇವಿಯ 48ನೇ ದಿನದ ಮಂಡಲಾಭಿಷೇಕ ಮಹೋತ್ಸವ. ಸ್ವಸ್ತಿ ಶ್ರೀ ಮಂಗಳಕರ ಕ್ರೋಧಿನಾಮ ಸಂವತ್ಸರ ದಕ್ಷಿಣಾಯನ ಶರತ್ ಋತು ಕಾರ್ತೀಕ ಮಾಸ ಕೃಷ್ಣ ಪಕ್ಷ ಅಷ್ಟಮಿ ತಿಥಿಯಲ್ಲಿ ಯರ್ರಯ್ಯಗಾರಹಳ್ಳಿ ಗ್ರಾಮದಲ್ಲಿ ನೆಲೆಸಿರುವ ಜಗನ್ಮಾತಾ ಮಾರಿಕಾಂಬ ದೇವಿಯ ದಿವ್ಯ ದೇಗುಲದ ವಿಮಾನ ಗೋಪುರ ಪ್ರತಿಷ್ಠಾಪನಾ ವಾರ್ಷಿಕೋತ್ಸವದ ಮಹಾಕುಂಭಾಭಿಷೇಕದ 48ನೇ ದಿನದ ಮಂಡಲಾಭಿಷೇಕ ಮಹೋತ್ಸವವನ್ನು ಭಕ್ತಿಪೂರ್ವಕವಾಗಿ ಗ್ರಾಮದ ಎಲ್ಲ ಭಕ್ತ ಮಹಾಶಯರು ಸಹ ಅಬಾಲವೃದ್ಧರಾಗಿ ಜಗನ್ನಾಥೆಯ ದೇವಾಲಯದ ಹತ್ತಿರ ಆಗಮಿಸಿ ಭಕ್ತಿಪೂರ್ವಕವಾಗಿ ಲೋಕ ಕಲ್ಯಾಣಾರ್ಥಕವಾಗಿ ಈ ಒಂದು ವ್ರತವನ್ನು 2 ದಿನಗಳ ಕಾಲ ಆಚರಿಸಿದರು. ಭಕ್ತಾದಿಗಳೆಲ್ಲರೂ ಅವರ ಅಭಿಷ್ಟ ಫಲದಂತೆ ಲೋಕ ಕಲ್ಯಾಣಾರ್ಥಕವಾಗಿ ಸೇವೆಯನ್ನು ಹಮ್ಮಿಕೊಂಡು ಭಕ್ತಿಪೂರ್ವಕವಾಗಿ ಮಾರಿಕಾಂಬ ದೇವಿ, ಮಹಾಗಣಪತಿ, ಷಣ್ಮುಖ ದೇವರುಗಳಿಗೂ ದೀಪೋತ್ಸವ, ಮಂಡಲಾಭಿಷೇಕ ಮಹೋತ್ಸವ ಎಲ್ಲವೂ ಸಹ ಭಕ್ತಿಪೂರ್ವಕವಾಗಿ ಸಮರ್ಪಿಸಿ ದರ್ಶನ ಭಾಗ್ಯವನ್ನು ಪಡೆದರು. ಮಹಾಕುಂಭಾಭಿಷೇಕದ ಸಮಯದಲ್ಲಿ ಜಗನ್ನಾಥ ಕೃಪಾಕಟಾಕ್ಷಕ್ಕೆ ಎಲ್ಲರೂ ಪಾತ್ರರಾದರು. ಶ್ರೀ ಮಾರಿಕಾಂಬಾ ದೇವಿಗೆ ವಿಶೇಷವಾಗಿ ವಿವಿಧ ಪುಷ್ಪಗಳಿಂದ ಅಲಂಕರಿಸಲಾಗಿತ್ತು. ಹೋಮ ಹವನಗಳು ಸಮೇತ ಪೂಜಾ ಕೈಂಕರ್ಯಗಳು ಕದ್ರಿಪುರ ವೇದಬ್ರಹ್ಮಶ್ರೀ ವೇಣುಗೋಪಾಲ ಸ್ವಾಮಿಗಳು ಮತ್ತು ಅವರ ತಂಡದ ಪುರೋಹಿತರು ಶಾಸ್ತ್ರೋಕ್ತವಾಗಿ ವೇದ ಮಂತ್ರಗಳೊಂದಿಗೆ ಸ್ವಾಮಿಗೆ ಪೂಜೆ ಸಲ್ಲಿಸಿದರು. ಪೂಜೆ ನಂತರ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ ಮಾಡಿದರು.
ಅಂತ ಆದಿಲಕ್ಷ್ಮಿ ಅಂತ. ಆದಿ ಅಂದ್ರೆ ಮೂಲ ಭೂಮಿಯಿಂದ ನಮ್ಗೆಲ್ಲ ಸಿಗ್ತದೆ. ದವಸ ಧಾನ್ಯಗಳು ಧಾನ್ಯ ಲಕ್ಷ್ಮಿಯಾಗಿ ಆಯಮನೆ ಕೊಡಬೇಕು. ಧೈರ್ಯ ಕೊಡುವಂತ ಒಂದು ಧೈರ್ಯ ಲಕ್ಷ್ಮಿ. ನಾವ್ ಏನೇ ಒಂದು ಸಾಧನೆ ಮಾಡ್ಬೇಕು, ಒಂದು ಉನ್ನತ ಮಟ್ಟಕ್ಕೆ ಬೆಳಿಬೇಕು ಅಂದ್ರೆ ಧೈರ್ಯ ಕೊಡುವಂತ ಒಂದು ಧೈರ್ಯ ಲಕ್ಷ್ಮಿ. ಗಜಲಕ್ಷ್ಮಿ, ಐಶ್ವರ್ಯ ಕೊಡುವಂತ ಒಂದು ತಾಯಿ ಅಮ್ಮ. ಅಪುತ್ರಸ್ಯ ಗತಿರ್ನಾಸ್ತಿ ಅಂತ ಹೇಳ್ತಾರೆ. ಅಂದ್ರೆ ಮಕ್ಕಳಿರ್ಬೇಕು ಅಂತ ಒಂದು ಸಂತಾನವನ್ನ ಕೊಡೋದು. ಇನ್ನೊಂದು ವಿಚಾರ ನಿಮ್ಗೆ ಹೇಳಿರ್ತೀನಿ, ಯಾರೇ ಆಗ್ಲಿ ನಮ್ಗೆ ಮಕ್ಕಳಾಗಿದ್ರು ಬೇರೆ ಮಕ್ಕಳಾಗೋರಿಗೆ ಹೇಳ್ರಿ, ಸ್ರಾವ ಆಗ್ತದೆ. ಎರಡನೇ ತಿಂಗಳಲ್ಲಿ ಅದು ಮಣ್ಣಾಗಿ ಪರಿವರ್ತನೆ ಆಗ್ತದೆ. ಮೂರನೇ ತಿಂಗಳಲ್ಲಿ ಅದು ಗರ್ಭವಾಗಿ ಒಂದು ಉಂಡೆ ತರ ಉದ್ಭವ ಆಗ್ತದೆ. ನಾಲ್ಕನೇ ತಿಂಗಳಲ್ಲಿ ಅದು ಎಲ್ಲ ಹೊಟ್ಟೆಯಲ್ಲೆಲ್ಲ ಸಹ ಒಂದು ಪದರೆಯಾಗಿ ನಿಂತ್ಕೊಳ್ತದೆ. ಐದನೇ ತಿಂಗಳಿಂದ ಎಲ್ಲವೂ ಆ ಪಿಂಡ ಎಲ್ಲ ಭಾಗ ಭಾಗಗಳಾಗಿ ವಿಂಗಡಣೆ ಆಗ್ತದೆ ಅಂತ. 5 ತಿಂಗಳವರೆಗೂ ಸಹ ಒಂದು ಶಕ್ತಿ ಇರ್ತದೆ. 5 ತಿಂಗಳಾದ್ಮೇಲೆ ಪ್ರತಿ ದಿನದಲ್ಲೂ ಸಹ ಆ ಹೆಣ್ಣನ್ನ, ಆ ಗರ್ಭಿಣಿ ಸ್ತ್ರೀಯನ್ನ, ಆ ಪ್ರೆಗ್ನೆನ್ಸಿ ಅವರನ್ನ ಒಳ್ಳೆಯದನ್ನ ನೋಡ್ಬೇಕು, ಒಳ್ಳೆ ರೀತಿಯಲ್ಲಿ ಭಾವನೆಗಳನ್ನ ಮಾಡ್ಕೋಬೇಕು, ಪ್ರೀತಿಯಾಗಿರ್ಬೇಕು, ಏನೋ ಒಂದು ಧ್ಯಾನ ಮಾಡ್ಬೇಕು, ಒಂದು ಭಗವಂತನ ಒಂದು ನಾಮಸ್ಮರಣೆ ಕೇಳ್ಬೇಕು. ಒಂದು ಧಾರಾವಾಹಿ ನೋಡೋದು ನೋಡಬಾರ್ದು, ಯಾವ್ದನ್ನ ಫೈಟ್ ಇರುವಂತ ಒಂದು ಸಿನಿಮಾ ನೋಡಂಗಿಲ್ಲ, ಮತ್ತೆ ಕರ್ಕಶವಾಗಿರುವಂತ ಒಂದು ಎಲ್ಲೋ ಒಂದು ಜಗಳ ಆಡ್ತಾ ಇದ್ರೆ ಅಲ್ಲಿ ಹೋಗ್ಬಾರ್ದು. ಇವೆಲ್ಲವೂ ಕೆಲವು ನಾವು ತಿಳ್ಕೋಬೇಕು. ಅವ್ರು ಪ್ರೆಗ್ನೆನ್ಸಿ ಅವ್ರು 5 ತಿಂಗಳಾದವರು, 5 ತಿಂಗಳಾದ್ಮೇಲೆ 4 ತಿಂಗಳ ಕಾಲ ಯಾರು ಭಗವಂತನ ನಾಮಸ್ಮರಣೆ, ವಿಷ್ಣು ಸಹಸ್ರನಾಮ, ಲಲಿತ ಸಹಸ್ರನಾಮ, ಹನುಮಾನ್ ಚಾಲೀಸ, ಗಣಪತಿ ಸ್ತೋತ್ರ, ಗಣಪತಿ ಅಷ್ಟಕ, ಪಂಚದಾರ ಸ್ತೋತ್ರ, ಕಾಲಭೈರವ ಸ್ತೋತ್ರ, ಈ ರೀತಿಯಾಗಿ ಏನೋ ಒಂದು ಪಾರಾಯಣ ಮಾಡ್ಕೊಳ್ಳೋದು. ಅದನ್ನ ಕೇಳಿದಾಗ ಉನ್ನತವಾದಂತ ಒಂದು ಕೀರ್ತಿಯಾದಂತ ಒಂದು ಮಕ್ಕಳು ಅಮ್ಮ ಅನುಗ್ರಹಿಸ್ತಾರೆ. ಅದಕ್ಕೆ ನಾವು ಹೆಂಗೆ ಆ ಗರ್ಭಕ್ಕೆ ಅಮ್ಮನೇ ಆ ಶಕ್ತಿ ಕೊಟ್ಟಿರೋದು, ಯಾರು ಸಹ ಸೃಷ್ಟಿ ಮಾಡಕ್ಕಾಗಲ್ಲ. ಸ್ತ್ರೀಲ ಗರ್ಭಂಬುದ ಶಿಶುವು ನೆವ್ವಡು ಪೆಂಚೆ ಕೊನಲು ಕೆವ್ವಡು ಕೋಸೆ ಬರುಗು ವಿಷಮೋ, ಅದು ಅಮ್ಮನೇ ಕೊಡ್ಬೇಕು. ನಮ್ಮ ಪ್ರಯತ್ನಗಳು ಏನಿದ್ರು ಸಹ ಅದು ಯಾರು ಕೊಡಕ್ಕಾಗಲ್ಲ. ಅಂತ ಒಂದು ಶಕ್ತಿ ಅಮ್ಮನ ಮುಖಾಂತರವಾಗಿ ಮಾತ್ರ ಸಿಗೋದು. ಅದಕ್ಕೆ ನೀವು ದಯವಿಟ್ಟು ಪ್ರೆಗ್ನೆನ್ಸಿ ಯಾರೇ ಅವ್ರು ಆಗಿರ್ಲಿ ಅವ್ರಿಗೆ ಹೇಳ್ರಿ, ಇಂಥ ಒಂದು ಶಕ್ತಿಯನ್ನ ನಾವು ಪಡ್ಕೊಳ್ಳೋಣ, ಮಕ್ಕಳಿಗೆ ಆ ಶಕ್ತಿ ಬರ್ತದೆ, ಅವರು ಕೀರ್ತಿವಂತ ಅಂತ ಒಂದು ಮಕ್ಕಳು ಹುಡ್ತಾರೆ, ಅವ್ರು ಹೇಳಿದ ಮಾತು ಕೇಳ್ತಾರೆ, ಒಳ್ಳೆ ಜ್ಞಾನ ಇರ್ತದೆ, ಒಳ್ಳೆ ಆರೋಗ್ಯವಾಗಿ ಹುಡ್ತಾರೆ ಅಂತ. ಅದಕ್ಕೋಸ್ಕರವಾಗಿ ದಯವಿಟ್ಟು ಅದನ್ನ ನೀವೆಲ್ರಿಗೂ ನೀಡ್ಬೇಕು ಹೆಣ್ಮಕ್ಳಿಗೆಲ್ಲ ಅಂತ ನಿಮ್ಮಲ್ಲಿ ಪ್ರಾರ್ಥನೆ. ಇವತ್ತು ಅಮ್ಮನಿಗೆ ಪಂಚ ಅಮೃತಗಳಿಂದ ಅಭಿಷೇಕವನ್ನ ಮಾಡ್ತಾ ಇದ್ದೀವಿ ಅಂತ. ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ. ಗೋಮಾತೆ, ನಿನ್ನೆ ನಿಮ್ಗೆ ವಿಚಾರ ಹೇಳ್ತಾ ಇದ್ದೆ, ಗೋಮಾತೆಯ ಒಂದು ವಿಚಾರ ಏನು ಅಂತ. ಗೋವು ಮಹತ್ತರವಾದಂತ ಒಂದು ಶಕ್ತಿ ಇರುವಂತಹದ್ದು ಅಂತ. ನಿಮ್ಗೆ ಅದ್ರ ಒಂದು 2 ನಿಮಿಷ 3 ನಿಮಿಷ ಅದ್ರ ವಿಚಾರ ಹೇಳ್ತೇನೆ. ಯಾಕಂದ್ರೆ ಸ್ವಾಮಿಗೆ ಅಲಂಕಾರ ನಡೀತಾ ಇದೆ ಅಮ್ಮನಿಗೆ, ಅದರಿಂದ ನಿಮ್ಗೆ ಒಂದು 5 ನಿಮಿಷ ಸಮಯವನ್ನು ನಾನು ಉಪಯೋಗಿಸ್ಕೊಳ್ತಾ ಇದ್ದೀನಿ ಅಂತ ದಯವಿಟ್ಟು. ಅದಕ್ಕೋಸ್ಕರವಾಗಿ ಗೋಮಾತೆ ಅನ್ನೋದು 4 ಯುಗಗಳು ಹೆಂಗೋ, 4 ವೇದಗಳು ಹೆಂಗೋ, ಅಷ್ಟು ಒಂದು ಶಕ್ತಿ ಅನ್ನೋದು ಒಂದು ಗೋಮಾತೆ ಅಂತ. ಒಂದು ಗೋಮಾತೆಗೆ ಅದು ಕುಡಿಯೋದು ಎಲ್ಲೋ ಒಂದು ನದಿಯಲ್ಲಿರುವಂತದ್ದು, ಎಲ್ಲೋ ಒಂದು ಕುಂಟೆಯಲ್ಲಿರುವಂತದ್ದು, ಅದು ಯಾವ್ದು ಫಿಲ್ಟರ್ ನೀರು ಕುಡಿಯಲ್ಲ ನಂತರ ಎಲ್ಲೋ ಗೊತ್ತಿಲ್ಲದೆ ಇರುವಂತ ಒಂದು ಹುಲ್ಲನ್ನ ತಿಂತಾರೆ, ನಮ್ಗೆ ಬೇಕಾಗದೆ ಇರುವಂತದ್ದು. ಅಂತ ಒಂದು ಹುಲ್ಲು, ಅಂತ ಒಂದು ನೀರನ್ನ ಕುಡಿದು ಪರಿಶುದ್ಧವಾದಂತ ಒಂದು ಅಮೃತವನ್ನ, ಹಾಲನ್ನ ಕೊಡ್ತದೆ. ಆ ಹಾಲಿಂದ ಮೊಸರಾಗ್ತದೆ, ಆ ಮೊಸರಿಂದ ಬೆಣ್ಣೆ ಆಗ್ತದೆ, ಆ ಬೆಣ್ಣೆಯಿಂದ ತುಪ್ಪವಾಗ್ತದೆ, ಆ ಗೋಮೂತ್ರ, ಆ ಗೋಮಯ ಸಗಣಿ, ಈ ಪಂಚಗವ್ಯಗಳು ಎಲ್ಲವೂ ಶುದ್ಧನೇ. ಪ್ರತಿ ದಿನದಲ್ಲೂ ನಾವು ಸಹ ಉಪಯೋಗಿಸುವಂತ ಒಂದು ಅಮೃತ ಅಂತ ಹೇಳ್ತೀವಿ.
ಅದಕ್ಕೋಸ್ಕರವಾಗಿ ಯಾರಿಗೆ ಆಗಲಿ ಪ್ರತಿಯೊಂದು ಸಹ ಸಮಸ್ಯೆಗಳು ಬರೋದು ಹೊಟ್ಟೆಯಿಂದ ಅಂತ. ನಾಭಿಕಂದೆ ವೇದ್ಯಾಕಾರಂ ಧೂಮ್ರ ವರ್ಣಮ್ಯಮಿತಿ ವಾಯು ಬೀಜಂ ಆತ್ಮ ತಜ್ಜನ ಧೂಮ್ರವಾಯಿನ ಆತ್ಮಸ್ಥಂ ತಮೋವರ್ಣ ಪಾಪಂ ವಿಶೋಷ್ಯ ಅಂತ ಹೇಳ್ತದೆ ಶಾಸ್ತ್ರ. ಅಂದ್ರೆ ನಾವು ಏನೇ ಒಂದು ಆಹಾರ ಅದು ಒಳ್ಳೆಯದನ್ನ ತಗೊಂಡಾಗ ಒಳ್ಳೆ ಜ್ಞಾನ, ಒಳ್ಳೆ ಶಕ್ತಿ, ಒಳ್ಳೆ ಆರೋಗ್ಯ, ಒಳ್ಳೆ ಒಂದು ಶಕ್ತಿ, ಜೀವನಾಂಶಗಳು ಸಿಗ್ತದೆ ಅಂತ. ಕೆಟ್ಟ ಆಹಾರಗಳಿರ್ತದೆ, ಈ ಪಿಜ್ಜಾ ಬರ್ಗರ್ಗಳಿರ್ಬೋದು, ಅನೇಕ ತೊಂದರೆ ಆದಂತ ಒಂದು ಆಹಾರಗಳಿದೆ, ಎಣ್ಣೆ ಪದಾರ್ಥಗಳನ್ನ ಕೆಡಿಸ್ಕೊಳ್ತಾ ಇದ್ದೀವಿ. ಅದನ್ನೆಲ್ಲವನ್ನು ಸ್ವೀಕಾರ ಮಾಡಿ ನಮ್ಮ ಆರೋಗ್ಯಗಳನ್ನ ತೊಂದರೆ ಮಾಡ್ಕೊಳ್ತಾ ಇದ್ದೀವಿ. ಎಲ್ಲ ಸಮಸ್ಯೆಗಳು ಬರೋದು ಹೊಟ್ಟೆಯಿಂದ. ಅದಕ್ಕೋಸ್ಕರವಾಗಿ ಬೆಳಗ್ಗೆ ಕೆಲವರು ಬೆಳಗ್ಗೆಯಿಂದ ರಾತ್ರಿವರೆಗೂ ತಿಂತಾನೆ ಇರ್ತಾರೆ, ಅದು ಕಾರಣ, ಅದು ತುಂಬಾ ತೊಂದರೆ ಅಂತ. ಬೆಳಗ್ಗೆ ಉಪಹಾರ ಅಂತ ಚಿಕ್ಕದಾಗಿ ತಗೋಬೇಕು, ಮಧ್ಯಾಹ್ನ ರಾಜನ್ ತರ ಊಟ ಮಾಡ್ಬೇಕು, ರಾತ್ರಿಗೆ.